और तो और वो जेसीबी सब मतलब ये रिपोर्ट को तो इधर ओके ओके आरसी और आरसी अच्छे आदमी ना तो ಅವ್ರ ಬಿಜೆಪಿ ಬಿಜೆಪಿ ಬಿಜೆಪಿಯವರನ್ನ ಕೇಳಬೇಕು ಬಿಜೆಪಿಯ ಮಹಿಳೆಯವರು ಬಿಜೆಪಿಯ ಮಹಿಳೆ ಬಿಜೆಪಿ ಕಾರ್ಯಕರ್ತೆ ಅವರು ಅವ್ರ ಪಕ್ಷದ ಶಾಸಕರ ಮೇಲೆ ಅವ್ರು ಮಾಡಿರುವಂತ ಅತ್ಯಾಚಾರದ ಬಗ್ಗೆ ಅವರೊಬ್ಬ ಸಾಕ್ಷಿ ಇಲ್ಲ ಅಂತ ಹೇಳಿದ್ರೆ ಸಾಕ್ಷಿ ಏನ್ ಕೊಡಕ್ಕಾಗತ್ತಾ ಎಮ್ಮಪ್ಪ ಸಾಕ್ಷಿಯಲ್ಲಿಂದ ಅವ್ರಿಗೆ ಕೊಡಕ್ಕಾಗತ್ತಲ್ಲ ಅವರಷ್ಟು ಶಾಸಕರಷ್ಟು ಬುದ್ಧಿವಂತರಲ್ವಲ್ಲ ಅವರು ಸೊ ಹಾಗಾಗಿ ಅದು ಬಿಜೆಪಿಯವ್ರ ಸಂಬಂಧಪಟ್ಟಂತ ಕೇಸು ನಮಗ್ ಸಂಬಂಧಪಟ್ಟಂತ ವಿಚಾರ ಜಾತಿ ನಂದನೆ ಆರೋಪದಲ್ಲಿ ಸತ್ಯ ಪ್ರೂವ್ ಆಗಿದೆಯಲ್ಲ ಅದ್ರ ಬಗ್ಗೆ ಮಾಧ್ಯಮಗಳು ಹೇಳಬೇಕು ಇನ್ನೊಂದು ಪ್ರಕರಣದಲ್ಲಿ ಅತ್ಯಾಚಾರ ಪ್ರಕರಣದಲ್ಲಿ ಇನ್ನೊಂದು ಪ್ರಕರಣದಲ್ಲಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿ ಅದು ಪ್ರೂವ್ ಆಗಿದೆಯಲ್ಲ ಅದ್ರ ಬಗ್ಗೆ ಕೂಡ ನೀವು ಬೆಳಕನ್ನ ಚೆನ್ನಬೇಕು ಅವರ ಬಿಜೆಪಿಯ ಕಾರ್ಯಕರ್ತರು ಮಾಡಿರೋದಕ್ಕೆ ಬಿಜೆಪಿಯ ಅಧ್ಯಕ್ಷರು ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರೀಯ ನಾಯಕರು ಅವ್ರಿಗೆ ಬೇಕಾದಂತಹ ರಾಷ್ಟ್ರೀಯ ನಾಯಕರು ಬಹಳಷ್ಟು ಬೆಂಬಲ ಇದೆ ಅವರು ಅದ್ರ ಬಗ್ಗೆ ಉತ್ತರಗಳನ್ನ ಕೊಡಬೇಕು ಇವತ್ತು ಜಾತಿ ಜಾತಿ ಮಾಡಿರ್ತಕ್ಕಂಥದ್ದು ಪ್ರೂವ್ ಆಗಿದೆ ಅವ್ರ ಅವರ ಧ್ವನಿ ಅಂತ ಹೇಳಿ ಪ್ರೂವ್ ಆಗಿದೆ ಯಾರು ಅಲ್ಲಗಳಕ್ಕೆ ಸಾಧ್ಯನೇ ಇಲ್ಲ ಇವತ್ತು ಏನೋ ಹೀರೋ ತರ ಬಂದ್ಬಿಟ್ಟು ಸ್ಟೇಜ್ ಗಳಲ್ಲಿ ಭಾಷಣ ಮಾಡ್ತಾರೆ ಯಾವ ಮುಖ ಹೊತ್ಕೊಂಡು ಜನದತ್ರ ಬಂದು ಭಾಷಣ ಮಾಡ್ತಾರೆ ಗೊತ್ತಿಲ್ಲ ಮಾತಾಡೋಣ ಮುಂದಕ್ಕೆ ಅವಕಾಶಗಳಿದೆ